Hi hello friends, welcome to my channel Kruthika 's lifestyle vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಮಹಾಲಯ ಅಮಾವಾಸ್ಯೆದು ದಿನದ್ದು ಪೂಜೆ ಮಾಡಿದ್ವಲ್ಲ, ಅದ್ರದ್ದು ವ್ಲಾಗ್ ಇದು. ಕೇಳಿದ್ವಿ ನಾವು ಐವರಿಗೆ, ಪೂಜೆ ಮಾಡ್ಬೋದು ಅಮಾವಾಸ್ಯೆ ದಿನ, ಗ್ರಹಣ ಇದೆಯಲ್ಲ ಅಂತ. ಗ್ರಹಣ ಬಂದು ನಮ್ಮ ಕಡೆ ಇಡೀ ಆಗೋದಿಲ್ಲ ಅಂತ ಪೂಜೆ ಮಾಡ್ಬೋದು, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಅಮಾವಾಸ್ಯೆ ದಿನವೇ ಸಮಾಧಿ ಹತ್ರನೂ ಪೂಜೆ ಮಾಡಿ ಮತ್ತು ಮನೆಯಲ್ಲೂ ಕೂಡ ಪೂಜೆ ಮಾಡ್ಕೊಂಡ್ವಿ. ಅದರದ್ದೇ ಇಲ್ಲಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನಮ್ಮ ಮಾವ ಅವ್ರದ್ದು ಸಮಾಧಿ. 2 ತುಂಬಿ 3 ವರ್ಷದಲ್ಲಿ ನಡೀತಾ ಇದೆ ನಮ್ಮ ಮಾವ ತೀರೋಗಿ. ನಮ್ಮ ಮಾವ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನಿಲ್ಲಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಎಲ್ಲರೂ ಅಷ್ಟೇನೆ, ಅವರು ಇದ್ದವಾಗ ಅವ್ರ ಬೆಲೆ ಗೊತ್ತಾಗೋದಿಲ್ಲ, ಅವ್ರು ಹೋದ್ಮೇಲೆ ಗೊತ್ತಾಗೋದು ಅವ್ರ ಬೆಲೆ. ನಮಗೆ ನಮ್ಮ ಮಾವ ಹೋದ್ಮೇಲೆ ತುಂಬಾ ಇದಾಯಿತು, ಪ್ರಾಬ್ಲಮ್ ಆಯಿತು. ಯಾಕಂತಂದರೆ ನಮ್ಮ ಮಾವ ಇರೋವರೆಗೂ ಹಸುಗಳು ಮೇಯಿಸ್ಕೊಳ್ಳೋರು, ಮತ್ತು ಹಾಲು ಡಬ್ಬ ಎಲ್ಲ ತೊಳೆಯೋರು, ಅವ್ರ ಕೈಯಲ್ಲಿ ಏನು ಕೆಲಸ ಆಗುತ್ತೋ ಅದನ್ನೆಲ್ಲ ಮಾಡ್ಕೊಂಡು ಹೋಗೋರು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲಸ ಮಾಡೋದಕ್ಕೆಲ್ಲ ಹೇಳ್ತಾ ಇರೋದು, ಸಪೋರ್ಟಿವ್ ಆಗಿ ನಿಂತಿದ್ದರು ನಮ್ಮ ಮನೆಯವ್ರಿಗೆ ನಮ್ಮ ಮಾವ ಪ್ರತಿಯೊಂದರಲ್ಲೂ ಅಷ್ಟೇನೆ. ನಮಗಂತ ಕೇರ್ ಮಾಡ್ತಾ ಇದ್ದಿದ್ದು ಒಂದು ಪರ್ಸನ್ ಇದ್ದಾರೆ ಅಂತಂದರೆ ಅದು ನಮ್ಮ ಮಾವನೇ. ಸ್ಟಾರ್ಟಿಂಗಲ್ಲಿ ಎಲ್ಲ ಸೊಸೆ ಬಂದವಾಗ ಹೊಸ್ದಾಗಿ ಯಾವ ಥರ ಇರುತ್ತೋ ಅದೇ ಥರನೇ ನಮ್ಮ ಮಾವನೂ ಸ್ವಲ್ಪ ನಮ್ಮ ಬೈಯೋದೆಲ್ಲ ಮಾಡ್ತಾಯಿದ್ರು. ಆಮೇಲೆ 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 ದೊಡ್ಡ ಸೊಸೆ ಅನ್ನೋದು ನನಗೆ ಸ್ವಲ್ಪ ಒಂಥರ ಅವರು ತಿಳ್ಕೊಂಡ್ರು ನಮ್ಮ ಮನೆಯವರು. ಮತ್ತು ದೊಡ್ಡ ಮಗ ದೊಡ್ಡ ಸೊಸೆ ಮಕ್ಕಳು ಅಂದರೆ ನಮ್ಮ ಮಾವ ಒಬ್ರಿಗೇನೆ ಇದು ತುಂಬಾ ಕೇರ್ ಮಾಡೋರು ಮಗನ ಬಗ್ಗೆ. ರಾತ್ರಿ 10, 10:30 ಆಗೋದರೆ ಕಾಯ್ಕೊಂಡು ಕೂತಿರ್ತಾಯಿದ್ರು ನಮ್ಮ ಮಾವನ ಮಗ ಬಂದಿಲ್ಲ ಅಂತ. ಮಗ ಬಂದ ಮೇಲೇ ಅವರು ಮಲ್ಕೊಳಕ್ಕೆ ಹೋಗ್ತಾಯಿದ್ದಿದ್ದು. ಅಲ್ಲಿವರೆಗೂ ನಿದ್ದೆನೇ ಮಾಡ್ತಾಯಿದ್ದಿಲ್ಲ. ಬಂದು ಬಂದು ಆಚೆ ಬಂದು ಬಂದು ನೋಡಿ ಹೋಗ್ತಾಯಿದ್ರು, ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆ ಥರ ಇವಾಗ ಯಾರು ಕಾಯ್ಕೊಳ್ತಾರೆ ಹೇಳ್ರಿ? ಆ ಥರ ನಮ್ಮ ಮಾವ ಹೋದ್ಮೇಲೆ ಆ ಥರ ಯಾರೂ ಅನಿಸಿಲ್ಲ ನನಗೆ. ನಮ್ಮ ಮಾವಗೆ ಕ್ಯಾನ್ಸರು ಬಂದು 3ನೇ ಸ್ಟೇಜಲ್ಲಿ ಗೊತ್ತಾಗಿದ್ದು ನಮಗೆ. ನಾನೇ ಈ ವರ್ಷ ಏಪ್ರಿಲ್ಲು ಸ್ಟಾರ್ಟಿಂಗಲ್ಲಿ ಗೊತ್ತಾಯಿತು. ನೆಕ್ಸ್ಟ್ ವರ್ಷ ಏಪ್ರಿಲ್ಗೆ ತೀರೋದ್ರು ನಮ್ಮ ಮಾವ. ಕಿದ್ವಾಯಿ ಆಸ್ಪತ್ರೆಯಲ್ಲಿ ತೋರಿಸ್ತಾ ಇದ್ದಿದ್ದು. ತುಂಬಾ ನೋವು ಹಿಂಸೆ ಅನುಭವಿಸಿದ್ದಾರೆ ಆ ಕಾಯಿಲೆ ಬಂದವಾಗ ಮಾತ್ರ.
ಆ ಕಾಯಿಲೆ ಯಾರಿಗೂ ಬರಬಾರ್ದು ಅಂತ ನಾನು ಕೇಳ್ಕೊತೀನಿ. ಯಾಕಂತಂದರೆ ಅಷ್ಟು ನೋವು ಕೊಡುತ್ತೆ ಅದು. ಫಸ್ಟ್ ಸ್ಟೇಜಲ್ಲಿ ಗೊತ್ತಾದರೆ ಏನಾದರೂ ಕ್ಯೂರ್ ಮಾಡ್ಬೋದು, ಆದರೆ ಇದು ಮೂರನೇ ಸ್ಟೇಜ್ ಆಗಿಬಿಟ್ಟಿತ್ತು. ಅದು ಅಲ್ಲದೆ ನಮ್ಮ ಮಾವಗೆ ವಯಸ್ಸಾಗಿದ್ದರಿಂದ ಅವ್ರಿಗೆ ಆಪ್ರೇಷನ್ ಮಾಡಿದ್ರೆ ತಡ್ಕೊಳಕ್ಕಾಗಲ್ಲ ಅನ್ನೋ ಥರ ಇತ್ತು. ಸೊ ಅದಕ್ಕೋಸ್ಕರನೇ ಡಾಕ್ಟರೇ ಹೇಳ್ಬಿಟ್ಟಿದ್ರು, ತಡ್ಕೊಳಕ್ಕಾಗಲ್ಲ, ಅದು ಇರೋವರೆಗೂ ಅಷ್ಟೇನೆ ಅಂತ ಹೇಳ್ಬಿಟ್ಟಿದ್ರು. ಸರಿ ಅಂದ್ಬಿಟ್ಟು ಜಾಸ್ತಿ ಆಗೋಯಿತು. ಜಾಸ್ತಿ ಆದಮೇಲೆ ಏಪ್ರಿಲ್ ಸ್ಟಾರ್ಟ್ ಆಗಿದ್ದು, ಮತ್ತು ಏಪ್ರಿಲ್ ಅಷ್ಟರಲ್ಲಿ ತೀರೋಗಿದ್ದರು ನಮ್ಮ ಮಾವ. ಅದೇ 2 ತುಂಬಿ ಮೂರು ವರ್ಷದಲ್ಲಿ ನಡೀತಾ ಇದೆ ನಮ್ಮ ಮಾವ ನಮ್ಮನ್ನೆಲ್ಲ ಬಿಟ್ಟೋಗಿ. ಇವಾಗ ಎಲ್ಲೇ ಇದ್ರೂ ಅವ್ರು ನಮ್ಮನ್ನು ನೋಡ್ತಾ ಇರ್ತಾರೆ, ಅವ್ರ ಬ್ಲೆಸ್ಸಿಂಗ್ ನಮ್ಮ ಮೇಲೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಇವಾಗ ಸಮಾಧಿ ಹತ್ರ ಎಲ್ಲ ಪೂಜೆ ಮಾಡಿದ್ದಾಯಿತು. ಮನೇಲಿ ಪೂಜೆ ಮಾಡ್ತಾಯಿದ್ದೀವಿ. ಇಷ್ಟು ದಿನ ನಮ್ಮ ಮಾವ ಇದ್ದಿದ್ದು ಮನೇಲಿ ಪೂಜೆ ಮಾಡ್ತಾಯಿದ್ವಿ. ಆದರೆ ಈ ಸಲ ನಾನು ನಮ್ಮ ಮನೆ ಇಲ್ಲೇ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಫೋಟೋ ಏನು ಮಾಡಿಸಿದ್ದಿಲ್ಲ, ಅವಶ್ಯಕತೆ ಇದ್ದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಯಾವಾಗಾದರೂ ಒಂದು ಫೋಟೋ ಮಾಡಿಸಿಟ್ಕೋಬೇಕು. ನಮ್ಮ ಮಾವ ಇದ್ದಿದ್ದು ಹಳೆ ಮನೇಲಲ್ವ, ಇಷ್ಟು ದಿನ ಅಲ್ಲೇ ಮಾಡ್ತಾಯಿದ್ವಿ. ಈ ಸರಿನೇ ನಾನು ಈ ಮನೇಲಿ ಮಾಡಿರೋದು. ಸರಿ, ಇವಾಗ ಅರ್ಜೆಂಟಲ್ಲಿ ಫೋಟೋ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ ಫೋಟೋ ಇಲ್ದಿರನೇ ಚಂಬಿಟ್ಟು ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲ್ಲೇ ಪೂಜೆ ಮಾಡಿದ್ದೀನಿ. ಇಲ್ಲಿ ಒಬ್ರಿಗೆ ಎಡೆ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಇಬ್ರಿಗೆ ಹಾಕಿದ್ದೀನಿ ನಾನಿಲ್ಲಿ. ನಮ್ಮ ಮಾವ ಮತ್ತು ಅವರ ದೊಡ್ಡ ಹೆಂಡ್ತಿ ಅವ್ರಿಗೆ ಹಾಕಿದ್ದೀನಿ. ನಾವು ಒಂದು ಪಿತೃಪಕ್ಷದಲ್ಲಿ ಮಾಡ್ತೀವಿ, ಮತ್ತು ಯುಗಾದಿ ಹಬ್ಬದ ವರ್ಷದೊಡ್ಕಿದೆಯಲ್ಲ ಅದರಲ್ಲಿ ಮಾಡ್ತೀವಿ ಈ ಪೂಜೆನ. ಯಾವಾಗನ ಒಂದು ಸರಿ ಬಟ್ಟೆ ಇಡ್ತೀವಿ ಅಷ್ಟೇ, ಬಟ್ಟೆ ಯಾವಾಗೂ ಇಡಬಾರ್ದಂತೆ ಆ ಥರ, ಅದಕ್ಕೋಸ್ಕರನೇ. ನಮ್ಮ ಮಾವಗೆ ನಮ್ಮ ಮಗ ಅಂದರೆ ತುಂಬಾ ಇಷ್ಟ. ನಾನು ಯಾವಾಗಾದರೂ ಓದ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಕಳಿಸಿದ್ರು ಬಂದು ಯಾವ ನೆಪದಲ್ಲಾದರೂ ಬಂದು ಅವ್ನು ಕರ್ಕೊಂಡು ಹೋಗ್ಬಿಟ್ಟಿರೋರು. ಅಷ್ಟು ಇಷ್ಟ ಅವನಂದರೆ. ಇವಾಗ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಇವಾಗ ಪೂಜೆ ಎಲ್ಲ ಆಯಿತು. ನಮ್ಮ ಮನೆಯವರು ಹಾಲು ಎತ್ಕೊಂಡು ಹೋಗೋಷ್ಟರಲ್ಲಿ ಪೂಜೆ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹಾಲು ಕರ್ಕೊಂಡು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ ನಾನು. ಇವಾಗ ಅವ್ರು ಪೂಜೆ ಮಾಡಿಬಿಟ್ಟು ಸಾಂಬ್ರಾಣಿ ಹಾಕ್ಬಿಟ್ಟು ಹೋಗ್ತಾರೆ ತಿರ್ಗಾ ಹಾಲು ಸಪ್ಲೈ ಮಾಡೋಕ್ಕೆ. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ ಅನ್ನೋವರೆಗೂ ಎಡೆ ಹಾಕ್ದಿರ ಇರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಸರಿ, ಇವಾಗ ಪೂಜೆನೂ ಮಾಡಿಬಿಟ್ಟು ಮುಗಿಸ್ಬಿಟ್ಟು ಹೋಗ್ತಾರೆ. ಇವಾಗ ಏನೋ ಒಂದು ಸ್ವಲ್ಪ ಹೇಳ್ಕೋಬೇಕಾಗಿತ್ತು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ಕೊಂಡೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thanks for watching. Bye.